ಇತ್ತೀಚೆಗೆ Uttar Pradesh ದ ಸಹರಾನ್ಪುರದ ದೇವಬಂದ್ ಪೊಲೀಸ್ ಇನ್ಸ್ಪೆಕ್ಟರ್ Narendra Kumar Sharma ಅನ್ನೋರನ್ನ ಅಲ್ಲಿನ ಸರ್ಕಾರ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅವ್ರ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ತು. ಆ ಅಧಿಕಾರಿ ಮಾಡಿದಂತ ಮಹಾ ಅಪರಾಧ ಏನು ಅಂತ ಅಂದ್ರೆ ಸಾಮಾಜಿಕ ಶಾಂತಿ ಸೌಹಾರ್ದವನ್ನ ಕಾಪಾಡೋದಿಕ್ಕೆ ಕರೆ ನೀಡಿರೋದು. ಪೊಲೀಸ್ ಅಧಿಕಾರಿಗಳು ಸಮಾಜದ ಶಾಂತಿ ಸೌಹಾರ್ದವನ್ನ ಕಾಪಾಡ್ಬಿಟ್ರೆ ಎಲ್ಲಿ ಜನರನ್ನ ವಿಭಜಿಸಿ ಗೆಲ್ಲುವಂತ ರಾಜಕಾರಣಿಗಳ ಗತಿ ಏನಾಗ್ಬೇಕು ಅನ್ನುವಂಥ ಒಂದು ಭಯದಿಂದ ಆ ಅಧಿಕಾರಿ ಮೇಲೇನೆ ಈ ಒಂದು ಕ್ರಮವನ್ನ ತೆಗೆದುಕೊಂಡಿರ್ಬೇಕು ಅಂತ ಸಾರ್ವಜನಿಕರು ಇದೀಗ ಆಡ್ಕೊಳ್ತಾ ಇದ್ದಾರೆ. ದಿಲ್ಲಿ ಸ್ಫೋಟದ ನಂತರ ಒಂದು ನಿರ್ದಿಷ್ಟ ಸಮುದಾಯದ ವಿರುದ್ಧ ವದಂತಿಗಳನ್ನ ಹರಡಿ ಕೆಲವರು ಕೋಮು ಗಲಭೆಗಳಿಗೆ ಸಂಚು ರೂಪಿಸ್ತಾ ಇರೋದು ಈ ಅಧಿಕಾರಿಯ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ದೇವಬಂದ್ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ Narendra Kumar Sharma ಅವರ ನೇತೃತ್ವದಲ್ಲಿ ಸಭೆಯೊಂದನ್ನು ಕರೆಯಲಾಗಿದ್ದು, ಅದರಲ್ಲಿ ಮಾತಾಡ್ತಾ ಭಯೋತ್ಪಾದನೆಗೆ ಮತ್ತೆ ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ, ಎಲ್ಲಾ ಧರ್ಮಗಳಲ್ಲೂ ಕೂಡ ಭಯೋತ್ಪಾದಕರು ಕಂಡು ಬರ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವಂತಹ ತಪ್ಪು ದಾರಿಗೆಳೆಯುವಂತಹ ಸಂದೇಶಗಳನ್ನ ಜನರು ನಂಬಬಾರದು ಅಂತ ಅವರು ಜನರಿಗೆ ಕರೆಯನ್ನ ನೀಡಿದ್ದಾರೆ. ಜನರು ಸಾಮರಸ್ಯವನ್ನ ಕಾಪಾಡ್ಕೊಳ್ಬೇಕು, ಭಯೋತ್ಪಾದನೆ ಮತ್ತೆ ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ, ಮುಸ್ಲಿಮರು ಮಾತ್ರನೇ ಭಯೋತ್ಪಾದಕರು ಅಂತ ಭಾವಿಸೋದು ತಪ್ಪು, ಎಲ್ಲಾ ಧರ್ಮಗಳಲ್ಲಿಯೂ ಕೂಡ ಅಂಥವ್ರು ಕಂಡು ಬರ್ತಾರೆ ಅಂತ ಇನ್ಸ್ಪೆಕ್ಟರ್ ಶರ್ಮಾ ಅವರು ಹೇಳಿದ್ರು.
भी नहीं बिगाड़ पाएंगे। जब ईश्वर की अगर वो होगी, मैं अगर गलत करूंगा, सद्भाव से काम करता हूँ, ईश्वर को हाजिर नाजिर रख
हाँ, इस बार की
मैं
के काम करता हूँ, ये कुर्सी मेरी माँ है, अगर मैं गलत काम करूंगा तो मैं अपने जाल में खुद ही फंस जाऊंगा।
सर दो घंटे रहा मेरे घर।
ये मुझे क्या गिराएंगे यार। आदि होता है उसका कोई धर्म नहीं होता है, वो जो गलत आदमी होता है उसका धर्म नहीं होता है, वो हर एक धर्म में हो सकते हैं। देखो नक्सली हिंदू धर्म में है, बहुत आतंकवादी देखो नेवी में हिंदू पकड़े गए, बहुत से आतंकवादी आर्मी वाले पकड़े गए, बहुत से आतंकवादी पंजाब में हिंदू पकड़े गए। आप ऐसा मत सोचो, ये एक सोच गलत है कि मुसलमान ही आतंकवादी होता, वो, वो हर एक धर्म में हो सकता, लेकिन वो धर्म वो धर्म का आदमी नहीं।
बेशक
नहीं,
धर्म का आदमी वो तो अधर्मी है।
हमारे हमारे जो है आदर्श कुरान, हमारे आदर्श रामायण में कहीं नहीं लिख दिया कि इंसान को कष्ट पहुंचाना।
देश का आदमी है।
बेशक।
जो आदमी इंसान को कष्ट पहुंचा रहा है, कल मेरे पास आज तक एक मुसलमान मुस्लिम या एक कोई भी धर्म का आदमी ला देना और एक आदमी ये कह दे अब तक की नौकरी में चौंतीस साल की में कि साहब इंस्पेक्टर साहब ने धर्म के अनुसार और पक्षपात करा है या हमारी रिपोर्ट नहीं लिखी गई, तो भाई साहब मैं नौकरी त्याग कर चला जाऊंगा।
सही बात है।
कल एक खबर चलाई मनदीप जी ने, हमारी जाति पुलिस है
बेशक
ना, हम हिंदू है ना मुसलमान है, वो ना ब्राह्मण है ना त्यागी है,
सही कहा।
हमारी जाति पुलिस है। पुलिस ही हमारा धर्म है, पुलिस ही हमारा मजहब है, और हम भारत के लिए मर मिट लेंगे, हम अपने देश के लिए कुर्बान हो जाएंगे, हम इसकी सुरक्षा के लिए अपने अगर हमारे प्राण भी चले जाए तो कोई हमें गम नहीं है।
ಅವ್ರ ಹೇಳಿಕೆ ವಿಡಿಯೋವನ್ನ ರೆಕಾರ್ಡ್ ಮಾಡಿ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿದ್ರು. ಈ ಕುರ್ಚಿ ನನ್ನ ತಾಯಿಯಂತೆ, ತಪ್ಪು ಮಾಡುವವರಿಗೆ ಯಾವುದೇ ಧರ್ಮ ಇಲ್ಲ, ನಕ್ಸಲರು ಹಿಂದೂ ಸಮುದಾಯದಲ್ಲೂ ಕೂಡ ಇದ್ದಾರೆ, ನೌಕಾಪಡೆಯಲ್ಲಿ ಅನೇಕ ಭಯೋತ್ಪಾದಕರು ಸಿಕ್ಕಿಬಿದ್ದಿದ್ದಾರೆ, ಸೈನ್ಯದಲ್ಲೂ ಕೂಡ ಹಲವರನ್ನ ಬಂಧಿಸಲಾಗಿದೆ, ಹಲವು ಹಿಂದೂ ಭಯೋತ್ಪಾದಕರನ್ನು ಕೂಡ ಪಂಜಾಬ್ನಲ್ಲಿ ಬಂಧಿಸಲಾಗಿದೆ, ಕೇವಲ ಮುಸ್ಲಿಮರು ಮಾತ್ರನೇ ಭಯೋತ್ಪಾದಕರಂತ ಹೇಳೋದು ತಪ್ಪು, ಯಾವುದೇ ಧರ್ಮ ಗ್ರಂಥವು ಇತರರಿಗೆ ಹಾನಿ ಮಾಡೋದನ್ನ ಪ್ರೋತ್ಸಾಹಿಸೋದಿಲ್ಲ, ಮೂವತ್ನಾಲ್ಕು ವರ್ಷಗಳ ಕಾಲ ತಾರತಮ್ಯ ಇಲ್ಲದೆ ಕೆಲಸ ಮಾಡಿದೀನಿ ಅಂತ Narendra Kumar Sharma ಅವ್ರು ಹೇಳಿದ್ರು. ನನ್ನ ಮೂವತ್ನಾಲ್ಕು ವರ್ಷಗಳ ಸೇವೆಯಲ್ಲಿ ಒಬ್ಬ ಮುಸ್ಲಿಂ ಕೂಡ ನಾನು ಧರ್ಮದ ಆಧಾರದ ಮೇಲೆ ಪಕ್ಷಪಾತದಿಂದ ನಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನಾನು ರಾಜೀನಾಮೆಯನ್ನ ನೀಡಿ ನನ್ನ ಕೆಲಸದಿಂದ ಹೊರ ನಡಿತೀನಿ. ಹಣಕ್ಕಾಗಿ ಅಲ್ಲ, ಬದಲಾಗಿ ವಿದ್ಯಾರ್ಥಿಯಾಗಿದ್ದಾಗ ಕಂಡ ವ್ಯವಸ್ಥೆಯನ್ನ ಸುಧಾರಿಸೋದಕ್ಕೆ ಬಯಸದ್ರಿಂದ ಪೊಲೀಸ್ ಇಲಾಖೆಗೆ ಸೇರಿದೆ. ಠಾಣೆಯೊಳಗೆ ಬಡವರು ಮತ್ತೆ ಮಧ್ಯವರ್ತಿಗಳ ಶೋಷಣೆ ನಡೀತಾ ಇರೋದನ್ನ ನೆನಪಿಸಿಕೊಂಡ ಅವರು ಇದು ಇಲಾಖೆಯಲ್ಲಿ ಸೇವೆ ಮಾಡುವಂತೆ ನನ್ನನ್ನ ಪ್ರೇರೇಪಿಸ್ತು ಅಂತ ಹೇಳಿದ್ರು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಏನನ್ನ ಹೇಳಬೇಕಾಗಿತ್ತೋ ಅದನ್ನೇ ಹೇಳಿದ್ರು Narendra Kumar Sharma ಅವರು. ಪೊಲೀಸ್ ಅಧಿಕಾರಿಗೆ ಈ ಮಾತುಗಳು ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಸ್ಫೋಟವನ್ನ ಮುಂದಿಟ್ಟು ಸಮಾಜವನ್ನ ಧರ್ಮದ ಆಧಾರದಲ್ಲಿ ವಿಭಜಿಸೋದಕ್ಕೆ ಯತ್ನಿಸ್ತಾ ಇದ್ದಂತಹ ಶಕ್ತಿಗಳ ಕಿವಿಗೆ ಈ ಪೊಲೀಸ್ ಅಧಿಕಾರಿಯ ಈ ಮಾತುಗಳು ಕಾದ ಸೀಸವನ್ನ ಸುರಿದಾಗಿತ್ತು. ಇದರ ಪರಿಣಾಮವಾಗಿ ಪೊಲೀಸ್ ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳೋದಿಕ್ಕೆ ಆದೇಶ ಆಯಿತು. ಇದೀಗ ಶರ್ಮಾ ಅವರು ತಮ್ಮ ಹುದ್ದೆಯಿಂದ ತಾತ್ಕಾಲಿಕವಾಗಿ ವಿಶ್ರಮಿಸಿದ್ದಾರೆ. ಈ ಶಿಸ್ತು ಕ್ರಮದ ಮೂಲಕ Uttar Pradesh ದ ಪೊಲೀಸ್ ಇಲಾಖೆಗೆ ಅಲ್ಲಿನ ಸರ್ಕಾರ ಯಾವ ಸಂದೇಶವನ್ನ ನೀಡಿದೆ ಅನ್ನೋದು ಸ್ಪಷ್ಟ ಆಯಿತು. ಭಯೋತ್ಪಾದನೆ, ಉಗ್ರವಾದಿ ಕೃತ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ದಿಷ್ಟ ಸಮುದಾಯವನ್ನಷ್ಟೇ ಗುರಿ ಮಾಡಿ ತನಿಖೆ ನಡೆಸಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಈ ಮೂಲಕ ಪೊಲೀಸರಿಗೆ ಸರ್ಕಾರನೇ ನೀಡಿದಾಗಾಯ್ತು. ಭಯೋತ್ಪಾದನೆ ಕೃತ್ಯದಲ್ಲಿ ಭಾಗವಹಿಸಿದವರೆಲ್ಲರೂ ಕೂಡ ಮುಸ್ಲಿಮ್ರೇ ಅಂತ ನಿರ್ಧಾರ ಮಾಡಿಕೊಂಡೇ ಕೆಲಸ ಮಾಡಬೇಕು, ಇಲ್ಲದೇ ಇದ್ರೆ ಪೊಲೀಸರಿಗೆ ನರೇಂದ್ರ ಕುಮಾರ್ ಶರ್ಮಾಗೆ ಒದಗದಂಥ ಗತಿನೇ ಒದಗುತ್ತೆ ಅನ್ನುವಂಥ ಒಂದು ಎಚ್ಚರಿಕೆ ಇದರಲ್ಲಿದೆ. ಇದೇ ಸಂದರ್ಭದಲ್ಲಿ ಜನರಲ್ಲಿ ಸೌಹಾರ್ದವನ್ನ ಬಿತ್ತುವಂತ ಕೆಲಸವನ್ನ ಮಾಡಿದಂಥ ಪೊಲೀಸ್ ಅಧಿಕಾರಿಗಳ ಸ್ಥಿತಿ ಏನಾಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟಪಡಿಸಿದಾಗಿದೆ. ದಿಲ್ಲಿಯಲ್ಲಿ ಸ್ಫೋಟ ನಡೆದ ಬೆನ್ನಿಗೆನೆ ಕೆಲವು ಮಡಿಲ ಮಾಧ್ಯಮಗಳು ಮತ್ತೆ ರಾಜಕೀಯ ಪಕ್ಷಗಳು ಆರೋಪಿಗಳನ್ನ ಘೋಷಿಸಿ ಅದರ ವಿರುದ್ಧ ತೀರ್ಪನ್ನು ಕೂಡ ನೀಡೇ ಆಗ್ಬಿಟ್ಟಿತ್ತು. ಪೊಲೀಸರ ತನಿಖೆ ಯಾವ ದಿಕ್ಕಿನಲ್ಲಿ ನಡಿಬೇಕು ಅನ್ನುವಂಥ ಒಂದು ಪರೋಕ್ಷ ಒತ್ತಡ ಕೂಡ ಅದರಲ್ಲಿತ್ತು. ಈ ಹಿಂದಿನ ಹಲವು ಸ್ಫೋಟ ತನಿಖೆಗಳು ಇದೇ ರೀತಿಯಲ್ಲಿ ಪೂರ್ವಗ್ರಹ ಪೀಡಿತವಾಗಿದ್ವು. ಮಾಲೆಗಾಂವ್ ಸ್ಫೋಟ, ಅಜ್ಮೀರ್ ಸ್ಫೋಟಗಳಿಗೆ ಸಂಬಂಧಿಸಿ ಆರಂಭದಲ್ಲಿ ಆತುರ ಆತುರವಾಗಿ ತನಿಖೆಯನ್ನ ನಡೆಸಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಕೆಲವು ತರುಣರನ್ನ ಪೊಲೀಸರು ಬಂಧಿಸಿ ಜೈಲಿಗೆ ತಳ್ಳಿದ್ರು.
ಆದ್ರೆ ಹೇಮಂತ್ ಕರ್ಕರೆ ನೇತೃತ್ವದ ಮಹಾರಾಷ್ಟ್ರ ಭಯೋತ್ಪಾದನಾ ನಿಗ್ರಹ ದಳವು ಈ ಸ್ಫೋಟಗಳಲ್ಲಿ ಕೇಸರಿ ಉಗ್ರರು ಶಾಮೀಲಾಗಿರೋದನ್ನ ಬೆಳಕಿಗೆ ತಂತು. ಆ ಬಳಿಕ ಸ್ಫೋಟಕ್ಕೆ ಸಂಬಂಧಿಸಿ ಪುರೋಹಿತ್, ಪ್ರಜ್ಞಾ ಠಾಕೂರ್, ಆಸೀಮಾನಂದ ಮೊದಲಾದ ಹೆಸರುಗಳು ಮುನ್ನೆಲೆಗೆ ಬಂದವು. ಈಗ ದಿಲ್ಲಿ ಬಾಂಬ್ ಸ್ಫೋಟದ ತನಿಖೆಯಲ್ಲೂ ಕೂಡ ವಶಕ್ಕೆ ಪಡೆದವರ ಬಗ್ಗೆ ದಿನಗಟ್ಟಲೆ ಮಾತನಾಡುವಂತ ಈ ಟಿವಿ ಚಾನೆಲ್ಗಳು ವಿಚಾರಣೆಯ ಬಳಿಕ ಇನ್ಸ್ಪೆಕ್ಟರ್ Narendra Kumar Sharma ಅವರು ಈ ಹಿನ್ನೆಲೆಯಲ್ಲೇ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಹೇಳಿದ್ರು. ಆದ್ರೆ Uttar Pradesh ಸರ್ಕಾರಕ್ಕೆ ಈ ಪೊಲೀಸ್ ಅಧಿಕಾರಿಯ ಮಾತುಗಳು ಪಥ್ಯ ಆಗ್ಲಿಲ್ಲ. ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತ ಹೇಳಿದ ಕಾರಣಕ್ಕೆ ಕ್ರಮವನ್ನ ತೆಗೆದುಕೊಳ್ಳೋದೇ ಆಗಿದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತಹ Ajit Doval ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೋವಲ್ ಅವರು ಭಯೋತ್ಪಾದಕರ ಬಗ್ಗೆ ನೀಡಿದಂತಹ ವಿವರಣೆಯೊಂದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆರಂಭದಲ್ಲಿ ಇದು ತಿರುಚಲ್ಪಟ್ಟಂತ ವಿಡಿಯೋ ಅಂತ ದೋವಲ್ ಅವರೇ ನಿರಾಕರಿಸಿದ್ರು ಕೂಡ ಇದೀಗ ಇದು ಅಸಲಿ ವಿಡಿಯೋ ಅನ್ನೋದು ಬಯಲಾಗಿದೆ. ಈ ಮಾತುಗಳನ್ನಾಡಿದಾಗ ಇನ್ನು ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅಧಿಕಾರವನ್ನ ಸ್ವೀಕರಿಸಿರ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಮಾರ್ಚ್ ಹನ್ನೊಂದರಂದು ನಡೆದಂತಹ ಉಪನ್ಯಾಸ ಕಾರ್ಯಕ್ರಮವೊಂದರಲ್ಲಿ ಮಾತಾಡ್ತಾ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಪಾಕಿಸ್ತಾನದ I S I ಏಜೆಂಟರಾಗಿ ನೇಮಕ ಮಾಡಿದವರಲ್ಲಿ ಶೇಕಡ ಎಂಬತ್ತರಷ್ಟು ಹಿಂದೂಗಳು ಅಂತ ಹೇಳಿದ್ರು. I S I ಏಜೆಂಟರಲ್ಲಿ ಶೇಕಡ ಇಪ್ಪತ್ತರಷ್ಟು ಮುಸ್ಲಿಮರಿರ್ಲಿಲ್ಲ. ಭಯೋತ್ಪಾದನೆಯನ್ನ ಕೋಮು ದೃಷ್ಟಿಯಿಂದ ನೋಡೋದನ್ನ ಮೊದಲು ನಿಲ್ಲಿಸಬೇಕು ಅಂತ ಕರೆ ನೀಡಿದ್ದ ಅವರು ಜಾಗತಿಕ ಭಯೋತ್ಪಾದನೆ ಅತಿ ಹೆಚ್ಚು ಸಂತ್ರಸ್ತರು ಬಲಿಪಶುಗಳು ಮುಸ್ಲಿಮರೇ ಆಗಿದ್ದಾರೆ ಅಂತ ಅವ್ರು ಹೇಳಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಮಲೀಲಾ ಮೈದಾನದಲ್ಲಿ ನಡೆದಂತಹ ಸಭೆಯಲ್ಲಿ ಐವತ್ತು ಸಾವಿರ ಮೌಲಾನಗಳು ಒಂದಾಗಿ ಭಯೋತ್ಪಾದನೆಯ ವಿರುದ್ಧ ಫತ್ವವನ್ನ ಹೊರಡಿಸಿದ್ದನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ದೋವಲ್ ಅವರು ಸ್ಮರಿಸಿದ್ರು. ಅವ್ರು ಆಡಿದಂಥ ಮಾತುಗಳು ವೈರಲ್ ಆಗಿರುವಂತಹ ವಿಡಿಯೋ ಅಸಲಿ ಅನ್ನೋದು ಈಗ ಗೊತ್ತಾಗಿದೆ.
We don't have any Muslim population or a Hindu population. When it comes to a war against terror, it is an attack on India. So the first thing that one should be, this thing is that we should stop thinking in communal lines. Are with us in fight against terror much more than any Hindu organization is. You tell me any Hindu organization which has issued a, a, a fatwa or a diktat or this thing against terrorism. It is on the Ramlila ground with fifty thousand Maulanas who passed a fatwa against international terrorism uh, and terrorism in, uh, in uh, um, uh, two thousand twelve and said that we are going to oppose it. They have offered total help, and it is huge complication. <coughs> They wanted some Hindu uh, organizations also to come on the same platform. They said it will endanger them. So don't say, it is the violent, coercive, vocal minority which sometimes is, is, is misunderstood as the this voice of Islam. The voice of Islam is not for criminality. The voice of Islam is not for killing the innocent. And the majority of the Indian Islam is totally in support of it. We had global recruitment when there was a, this thing against uh, Soviets in Afghanistan. Not even one from India went.
We have the second, or rather even the first, largest population of Muslims in India. From countries as distant as Australia and, uh, and you know, so all over the places, one or two or ten or ten thousand went in that jihad, but not even one Indian Muslim volunteered for that. So let us not this thing, you know, we start seeing the ghost as if it's a communal problem. It's not a communal problem.
ಹೀಗಿರುವಾಗ ಸರ್ಕಾರ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳುತ್ತಾ ಅಂತ ಜನರು ಈಗ ಕೇಳೋ ಹಾಗಾಗಿದೆ. Ajit Doval ಅವರ ಮಾತುಗಳಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇರಲಿಲ್ಲ. ಇತ್ತೀಚೆಗೆ ಪಾಕಿಸ್ತಾನ ಪರ ಗೂಢಚಾರಿಕೆ ಮಾಡಿ ಹಲವು ಸಂಘ ಪರಿವಾರದ ಕಾರ್ಯಕರ್ತರು ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಪಾಕಿಸ್ತಾನ ಪರ ಗೂಢಚಾರಿಕೆ ಮಾಡಿದಂತಹ ಆರೋಪ ಹೊತ್ತಿರುವಂತಹ ಧ್ರುವ ಸಕ್ಸೇನಾ, ಚಮನ್ ಲಾಲ್, ಅಚ್ಯುತಾನಂದ ಮಿಶ್ರಾ, ವಿಕಾಸ್ ಪಾಂಡೆ ಮೊದಲಾದವರು ಯಾವ ಧರ್ಮಕ್ಕೆ ಸೇರಿದವರು ಇವರೆಲ್ಲ? ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರನ್ನ ಕೊಂದವನ ಧರ್ಮ ಯಾವುದು? ಈ ದೇಶದ ಇಬ್ಬರು ಪ್ರಧಾನಮಂತ್ರಿಗಳನ್ನ ಕೊಂದವ್ರ ಧರ್ಮ ಯಾವುದು? ಅಜ್ಮೀರ್ ಸ್ಫೋಟ, ಸಂಜೋತಾ ರೈಲ್ ಸ್ಫೋಟ, ಮಕ್ಕಾ ಮಸೀದಿ ಸ್ಫೋಟದಂತಹ ಕೃತ್ಯಗಳಲ್ಲಿ ಭಾಗವಹಿಸಿದವರ ಧರ್ಮ ಯಾವುದು? ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದವರು ನಡೆಸಿದಂತಹ ಭಯೋತ್ಪಾದನೆ ಕೃತ್ಯಗಳಷ್ಟೇ ಖಂಡಿಸೋದಕ್ಕೆ ಯೋಗ್ಯ. ಉಳಿದ ಕೃತ್ಯಗಳು ಮಾನ್ಯ ಅನ್ನುವಂತಹ ದ್ವಂದ್ವನೇ ಭಾರತದಲ್ಲಿ ಭಯೋತ್ಪಾದನಾ ಕೃತ್ಯಗಳು ಹೆಚ್ಚುತ್ತಾ ಇರೋದಕ್ಕೆ ಮುಖ್ಯ ಕಾರಣ ಆಗಿದೆ. ಯಾವಾಗ ಈ ಭಯೋತ್ಪಾದನೆ ಉಗ್ರವಾದವನ್ನ ಧರ್ಮದ ಕನ್ನಡಕವನ್ನ ಕಳಚಿಟ್ಟು ನೋಡೋದಿಕ್ಕೆ ನಮ್ಮ ಸರ್ಕಾರ ಕಲಿಯುತ್ತೋ ಆಗ ಮಾತ್ರನೇ ಈ ದೇಶದಲ್ಲಿ ಭಯೋತ್ಪಾದನಾ ಕೃತ್ಯಗಳು ಇಳಿಮುಖವಾಗ್ತೊಡಗ್ತವೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.